कुछ नहीं, वो पीछे एक फैमिली को लाने, बाकी फैमिली को रोड को निकालने बोलो।
ಸಾಬರ ಹೇಳಿದ ಪ್ರಕಾರ ನಾವು ಎಷ್ಟು ತೆಗಿಂದ್ರೆ ಅಷ್ಟು ತೆಗಿದಿದ್ದೇವೆ ಅಷ್ಟೇ.
ಇಲ್ಲ ಸರ್, ಅದನ್ನ ನೋಟಿಸ್ ಕೊಡ್ಬೇಕಲ್ಲ ಸರ್ ನೀವು?
ಮೊದಲೇ ಕೊಟ್ಟಿದ್ದೇವೆ ಸರ್.
ಎಲ್ಲಿ ಯಾರಿಗೆ ಕೊಟ್ಟಿರಿ?
ನಮ್ದು ಡೇ ನೀಚಕ್ಕೆ ಇರಬಾರ್ದು. ಆಮೇಲೆ ನಮ್ಮ ಜಾಗದಾಗ ಇದ್ದಿನ ಸಲುವಾಗಿ ನಾವು ಯಾರಿಗೆ ನೋಟಿಸ್ ಕೊಡೋಂಗ ಇಲ್ಲ, ಅವಶ್ಯಕತೆ ಇಲ್ಲ.
ಇಲ್ಲ ಇಲ್ಲ ಇಲ್ಲ, ಯಾವುದೇ ನಿಮ್ಮ ಜಾಗದಾಗ ಇದ್ರೂ ಕೂಡ ಅವ್ರಿಗೆ ಒಂದು ಸೂಚನೆ ಕೊಟ್ಟು ಒಂದು ನೋಟಿಸ್ ಕೊಡ್ಬೇಕಾಯ್ತದ.
ಎಲ್ಲಿ ಕೊಟ್ಟಿದ್ದೇವೆ, ಮೊದಲು ಕೊಟ್ಟಿದ್ದೇವೆ.
ಏನು ಲೆಟರ್ ಕೊಟ್ರಿ?
ಎಲ್ಲನೇ ಕೊಟ್ಟಿದ್ದೇವೆ.
ಯಾರಿಗೆ ಕೊಟ್ಟಿರಿ? ನಿಮ್ಮಲ್ಲೊಂದು ಕಾಪಿ ಇರ್ಬೇಕಲ್ಲ, ನಿಮ್ಮಲ್ಲೊಂದು ಕಾಪಿ ಇರ್ಬೇಕಲ್ಲ.
ಯಾರಿಗೆ ಕೊಟ್ರಿ?
ಇಲ್ಲ, ಲೆಟರ್ ಕೊಡೋ ಅವಶ್ಯಕತೆನೇ ಇಲ್ಲ.
ಅಮ್ಮ ಹಂಗನ್ರಿ.
ಅಂದ್ರೆ ಇದು ದಬ್ಬಾಳಿಕೆ ಐತೆ ಸರ್ ಇದು.
ಇದು ಹಾ, ಮತ್ತ ಇದೇ ಯಾಕೆ ಹೇಳಲ್ರಿ?
ಇಲ್ಲ, ಬಳಕೆ ಇಲ್ಲ. ನಮ್ದು CMC ಜಾಗದಾಗ ಇದ್ದಿನ ಸಲ
ಇಲ್ಲ ಇಲ್ಲ
ಇಲ್ಲ ಇಲ್ಲ ಇಲ್ಲ, ಈಗ ಇದೇ ಹೇಳಲ್ರಿ.
ನಮ್ದು ಆಫೀಸರ್ ಏನ್ ಹೇಳ್ಯಾರ ಅದ್ರ ಅಪ್ಲೈ ಮಾಡಿದ್ದೇವೆ ಸರ್.
ಇಲ್ಲ, ಅಂದ್ರೆ
ಈಗ ನೆಕ್ಸ್ಟ್ ಅವ್ರ ಇಲ್ಲ, ನೆಕ್ಸ್ಟ್ ಏನದ ಅದು ಮಾಡ್ತೀವಿ.
ಸರ್ ಈಗ ನಿಮ್ಮ ಅರೇ ನಿಮ್ಮ ಆಫೀಸ್ ಸರ್, ನಿಮ್ಮ ಆಫೀಸರ್ ಈಗ ಹೇಳ್ಯಾರ ಸ್ವಲ್ಪ ಅರ್ಧನೇ ತೆಗಿ ಅಂತ ಹೇಳ್ಯಾರ.
ಅಲ್ಲ, ಅದು ಮ್ಯಾಲ
ತೆಗಿಯಪ್ಲೆ ಇದ್ರೆ ಪೂರನೇ ತೆಗಿಬೇಕು. ಅರ್ಧ ತೆಗೆದು ಅರ್ಧ ಯಾಕೆ ಹುಡುಕಿಸ್ಬೇಕು?
ಇಲ್ಲ, ಅವ್ರ ಡೈರೆಕ್ಷನ್
ಇಲ್ಲ ಇಲ್ಲ, ಒಂದು ಡೈರೆಕ್ಷನ್ ಇಲ್ಲ.
ಕರಿ ಆಫೀಸರ್ ಕರಿ.
ಅರ್ಧ ತೆಗೆದ ಅರ್ಧ ತೆಗೆದು ಅರ್ಧ ಯಾಕೆ ಇಡ್ಬೇಕು ಸರ್ ಇದು?
ಕಮಿಷನರ್ ಸರ್ ಪ್ರಕಾರ ಟೆಂಪ್ರರಿ ಶೆಡ್ ಎಲ್ಲಿ ತನಕ ಅಲ್ಲಿ
ಟೆಂಪರರಿ ಇಲ್ಲ ಸರ್, ಇದು ಪರ್ಮನೆಂಟ್ ಮನಿ ತೆಗಿಲಿದ್ರೆ ಒಂದು ಬಡ್ರದು.
ಅಷ್ಟು ಹೇಳ್ಯಾರ, ಅಷ್ಟು
ಟೆಂಪರರಿ ಮನೆಗೆ ಗೌರ್ಮೆಂಟ್ ಲ್ಯಾಂಡ್ ಅವ ರೀ, ಪರ್ಸನಲ್ ಲ್ಯಾಂಡ್ಗಳು ಅವ ಇವೆಲ್ಲ.
ಸರ್, ಒಂದ್ ಸೆಕೆಂಡ್ ತಾಡ್ರಿ. ಅದು ಸರ, ನಾ ಹೇಳೋದು ಕೇಳ್ರಿ. ಬಡ್ರದು ಒಬ್ರದು ಗರೀಬ್ರ ಮನಿ ತೆಗಿಲಿದ್ರಿ ಸರ್, ಸಾಮಾನ್ಗೆ ಸಾಥ್ ತೆಗೆದಾಗತ್ರಿ ಸರ್. ಅದೇ ಹೆಂಗಾಯ್ತದ? ಯಾವ ಎಲ್ಲ ಟೆಂಪರರಿ ನೀವು ಪೂರ ಅಲ್ಲಿ ಹಿಡಿದಿಲ್ತಾನ.
ಪರ್ಮನೆಂಟ್ ಯಾವ ಹೇಳಿ ಸರ್?
ಹೇಳ್ರಿ, ಯಾವ ಪರ್ಮನೆಂಟ್ ಹೇಳ್ರಿ.
ಆದೇಶ ಪ್ರಕಾರ ನಾವು
ಇಲ್ಲ, ಆದೇಶ ಪ್ರಕಾರ ಇಲ್ಲ, ಇದು ಯಾವ ತೆಗಿಬಿಡೋದಿಲ್ಲ ಸರ್. ತೆಗೆದೇ ಪ್ಲೇಸ್ ಪೂರ ತೆಗಿಬೇಕು, ಇಲ್ಲ ಅಂತ ತೆಗಿಬಿಡೋದಿಲ್ಲ. ಈ ತೆಗೆದಿರಲ್ಲ, ಹಂಗೆ ತೆಗಿಬಿಡೋದಿಲ್ಲ. ಅದು ಗಲ್ತಿ ಐತೆ. ಇದು ಜನಗಳ ಮೇಲೆ ಏನೈತೆ, ದಬ್ಬಾಳಿಕೆ ಐತೆ ಸರ್ ಇದು.
ದಬ್ಬಾಳಿಕೆ ಏನಿಲ್ಲ.
ನೀವು ರೊಕ್ಕ ತಿಂದು ನೀವು ಇದು ಮಾಡ್ರಿ ಸರ್ ಅಷ್ಟೇ. ನೀವು ಮತ್ತೆ ನಿಮ್ಮ ಹೊಂಟ್ರಿ ಇದ್ರೊಳಗೆ.
ಏನ್ ಮಾತಾಡೋದು?
ನೀವು ಏನ್ ಮಾತಾಡ್ತೀರಿ ಸರ್ ನೀವು?
ಒಂದಕ್ಕೊಂದು ಏನ್ ಮಾತಾಡೋದು?
ಕಮಿಷನರ್ ಸರ್ ಹೇಳಿ.
ಕಮಿಷನರ್ ಇವ್ರು ಹೇಳಿ.
ಅವ್ರು ಹೇಳಲ್ರಿ.
ಇಲ್ಲ, ಕಮಿಷನರ್ ಸಾಹೇಬ್ರು ಅರ್ಧ ಹೇಳಿ ಅರ್ಧ ಹೆಂಗ್ ಬಿಡ್ತಾರೆ ಸರ್? ಹೇಳ್ರಿ, ನೀವು ಹೇಳ್ರಿ.
ಹಬ್ಬ ಗಿಬ್ಬ ನೋಡ ಒಡೆ ಬಂದೆ ಯಾವ ಹೊರ ಕಮಿಷನರ್ ಸುಳಿ ಮಗ.
ದುಡ್ಡು ತಿಂದು ಕೆಲಸ ಮಾಡ್ತಾರೆ ಇವ್ರು.
ಗರೀಬರು ಎಲ್ಲಿ ಹೋಗ್ಬೇಕು?
ಮನಿ ನಾವು ಹಬ್ಬದ ಎಕಡೆ ಹೋಗ್ಬೇಕು ನಾವು?
ನಮ್ಗೆ ಯಾರ
ನಮ್ಗೆ ಎಲ್ಲಿ ಜಾಗ ತೋರ್ಸ್ಯಾರ ಇವರು? ಎಲ್ಲಿ ನಮ್ಗೆ ಹೇಳಿ ನೋಟಿಸ್ ಕೊಟ್ಟರು?
ಎಲ್ಲೆಲ್ಲ ಸೈನ್ ಹೇಳಣ.
ಮತ್ತೆ ಅಲ್ಲಿ ಅವು ತೆಗಿ ಹೊಂಟರು. ಇಲ್ಲಿಂದ ದುಡ್ಡು ತಿಂದಾರೆ ಇವರು. ದುಡ್ಡು ಮತ್ತೆ ಅವ್ರು ಏನು 5 ದಿನ ಆಯ್ತು ಡ್ಯೂಟಿ ಮೇಲೆ ಇಲ್ಲ ಅಂತೂ. 5-6 ದಿನ ಡ್ಯೂಟಿ ಮೇಲೆ ಇಲ್ಲ. ಆಗ ಡ್ಯೂಟಿ ಮೇಲೆ ಬಂದ್ ಮಾಡ್ತಾರೆ ಅವ್ರು.
ಯಾರು?
ಯಾರು? ಕಮಿಷನರ್ ಡ್ಯೂಟಿ 6 ದಿನ ಡ್ಯೂಟಿ ಮೇಲೆ ಇಲ್ಲ ಅವರು. ಅಲ್ಲಿ ಹೋಗಿ ಕೆಲವರು ಡ್ಯೂಟಿ ಮೇಲೆ ಅವ್ರು ಹ್ಯಾಂಗ್ ಬಂದು ತೆಗಿತಾರೆ ಸರ್ ಅವರು? ಹೇಳ್ರಿ ನೀವು ಹೇಳ್ರಿ.
ಫೋನ್ ಹಚ್ಚಿದ್ರು ಬಿ ಅವ್ರ ಖತ ಯಾವ ಪಗ
ಬಗ ಡ್ಯೂಟಿ ಬಂದ್ ಮಾಡ್ತಾರೆ ಸರ್ ಅವರು.
ಬಂದದ ಇದು. ರೋಡ್ ಎಲ್ಲದ? ರೋಡಿಗೆ ಏಟ್ ಬೇಕಾ ತೆಪ್ಪದ ಮತ್ತ ರೋಡ್ ಬಿಡಲ್ದೇ ಇದು.
ಇಲ್ಲ, ಅದು ತೆಗಿಬೇಕಲ್ಲ.
ಎಲ್ಲಿ ಏಟದ ಅದನ್ನೇ ಏಟ್ ಉರ್ಲೇತ. ಕಮಿಷನರ್ ಅಮ್ಮ ಹಿಂಗೆ ಕುಂತಾನ.
5-6 ದಿನ ಡ್ಯೂಟಿ ಮೇಲೆ ಇಲ್ಲ ಕರೆದು
ಡಿಸಿ ಆಫೀಸ್ಲಿ ಫೋನ್ ಹಚ್ತೇವ್. ಹಜೂರವ್ ಅಂತ ರೋಡಿನ ಮೇಲೆ ಅದ. ರೋಡ್ ಏಟದ, ಅವ್ನ್ ರೋಡ್ ಅಳ್ಕೊನು ಏಟದ ಅಟ್ ಅಳ್ಕೊಂಡ್ ಹೆಣ್ಮಕ್ಳು ರೋಡ್ ಮಾಡ್ತಾರೆ.
ರೋಡಿನ ಮೇಲೆ ಇಲ್ಲ. ಹೇಳದೆ ಬಂದು ಮುರ್ದಾಕ್ಲತ್ತಾರೆ ಇವರು.
ಎಲ್ಲಿ ಅಪ್ಲಿಕೇಶನ್ ಕೊಟ್ಟ ಅದೇನ ಅವ್ನ ಬಲ್ಕ ಎಲ್ಲಿ ಅದ ತೆಗಿಯೋಣ.
ಅವ ಸಾಬ್ಗೆ ಆರ್ಡರ್ ಕೊಡ್ತಾರಲ್ಲ.
ನೀವು ಹೇಳ್ಬೇಕು, ನೀವು ಹೇಳ್ಬೇಕು ಎಲ್ಲರೂ.
ಅಲ್ಲ ರೀ, ಒಬ್ರು ಎಲ್ಲರೂ ಒಟ್ಟು ನ್ಯಾಯ ಇರ್ಬೇಕು.
ನೀವು ನಮಗೆ ಹೇಳ್ಬೇಡ್ರಿ, ಅವ್ರಿಗೆ ಹೇಳ್ರಿ.
ಅವ್ರಿಗೆ ಹೇಳ್ದ ಅವ್ರು.
ನಿಮ್ದು ಇತ್ತಲ್ಲ, ನಾವು ಅದು ನ್ಯೂಸ್ ಮಾಡುದು.
ಓನರ್ ದಂಡ, ಓನರ್ ಬಗರ್ ದಂಡ ನಾವು.
ಸರ್, ತೆಗಿದ್ರ ಹೊಸ ತೆಗಿ ಅಂತ ಹೇಳ್ರಿ ಅವ್ರು. ಸುಮ್ ಏನಾದ್ರು ಒಂದೇ ತೆಗಿದ್ರ ಆಗಲ್ರಿ ಇದು. ಹೊಸ ತೆಗಿ ಅಂತ ಹೇಳ್ರಿ, ತೆಗಿದ್ರ.
ಪೂರ ತಗೊಂಡ್ ಹೋಗ್ಬೇಕಲ್ಲ.
ಅವ್ರು ಸಾಬ್ರು.
ಪಟ್ಟ ಬೇರೆ, ಇಲ್ಲಿ ಪಟ್ಟ ಬೇರೆ ಅದ, ಎಲ್ಲ ಪಟ್ಟ ಒಂದೇ ಅದ.
ಎಲ್ಲ ಒಂದೇ ಅದ, ಒಂದೇ ಲೈನಿಗೆ ಅದ ರೀ.
ಒಂದೇ ಲೈನ್
ಟೋಪಿದಾನ ನೋಡ್ರಿ ಇಲ್ಲಿ ಬಂದಂತ ನೋಡಿ ಅವನೆಲ್ಲ.
ಎಲ್ಲ ಒಂದೇ ಒಂದು.
35 ವರ್ಷಲಿಂದ ನಾ ಇದ್ದೆ ಇಲ್ಲಿ. 35 ವರ್ಷಲಿಂದ ಗೌರ್ಮೆಂಟ್ ಲ್ಯಾಂಡ್ ಇದ್ದಿಲ್ಲ. ಎಲ್ಲರ ನಾಲಿ ಮೇಲೆ ಮನೆ ಕಟ್ಟ, ನಂದು ಒಬ್ಬಕಿನ ನಾಲಿ ಮೇಲೆ ಮನೆ ಅದ, ನಾನು ಒಬ್ಬಕಿನ ಕಟ್ತಾರ ಮನೆ.
ಇಲ್ಲ ಇಲ್ಲ, ಇದೇನು ಖರೀದಿ ತಗೊಂಡಿದ್ದ ನಿಮ್ದು? ಸ್ವಂತ?
ನಾ ಖರೀದಿ ತಕೊಂಡೆ ಇಲ್ಲೇ ಹರ ಶಂಕರಂಬರು ಅವ್ರ ಮೇಲೆ ಖರೀದಿ ತಕೊಂಡಿದ್ದೆ ನಾ.
ಎಷ್ಟಕ್ಕೆ?
ಎಷ್ಟು? 12,500 ತಕೊಂಡಿದ್ದೆ. ಆಗೊತ್ತಿನ ಹೇಳಕ್ ನಮ್ ಮೈ ಮೇನ್ ಬಂಗಾರ ಸಮ್ಮರ್ ಮಾರಿ ತಕೊಂಡಿದ್ದೆವು. ಈಗ ಗೊತ್ತ ರೋಡಿನ ಮ್ಯಾಗ ಬರ್ತಿಕೆ ಅವ್ರ ಕಣ್ ತಿರ್ಗ್ಲತ್ತವ. ಗೌರ್ಮೆಂಟ್ ಹೇಳ್ತದ ತಿಂದು ಮಾಡ್ತಾರೆ ಇಂಥ ಲುಚ್ಚ ದಂಧೆ.
ನಾ ಏನ್ರ ಏನು ನಮ್ ನೋಟಿಸ್ ಕೊಟ್ಟಿಲ್ಲ, ನಮ್ ಸೈನ್ ಇಲ್ಲ, ನೋಟಿಸ್ ಕೊಟ್ಟಿನ ಪೇಪರ್ ತಾನ್ರಿ.
ಈಗ ಅವ್ರು ಅದ ಅಂತ ಹೇಳ್ತಾರೆ, ಪೇಪರ್ ನಿಮ್ಗೆ ಕೊಟ್ಟಿದೆ ಅಂತ ಹೇಳಿ.
ಎಲ್ಲಿ ಅದ? ನಾವು ಸೈನ್ ಮಾಡಿದ ಎಲ್ಲ ನಿಂಬಲ್ಲಿ. ಅದು ನೀವು ಎಲ್ಲ ಸುಳ್ಳು ಹೇಳ್ತೀರಿ. ಯಾಕಂದ್ರೆ ನೀವು ದೊಡ್ಡ ಮನುಷ್ಯರು ಹೇಳ್ತಿದ್ದೀರಲ್ಲ, ನೀವು ಏನ್ ಮಾಡಿದ್ರು ಬಿ ಖರೇನೆ ಐತದ. ನಾವು ಸುಳ್ಳು ಹೇಳ್ತಿದ್ದೆವು, ಯಾಕಂದ್ರೆ ನಾವು ಗರೀಬರು, ನಮ್ಗೆ ತಿಂಬಲ್ರಲ್ಲ. ನಾವು ಗರೀಬರು ಇದ್ದೇವೆ. ಮತ್ತೆ ಹೆಣ್ಮಗಳು ಒಬ್ಬಾಕಿದ್ದೆ, ನಂಗೆ ರೋಡಿ ತಂದಾರ ಇವತ್ತು ಹಬ್ಬ ದಿನ.
ಅಂದ್ರೆ ಪೈಲೆ ಒಂದ್ ಸರಿ ಬಿ ನಿಮ್ಗೆ ನೋಟಿಸ್ ಇದು ಮಾಡಿರ ಅಂತ?
ನೋಟಿಸ್ ಏನು ಕೊಟ್ಟಿಲ್ಲ. 40 ಫೀಟ್ ಬಿಟ್ಟು ಅಳ್ಕೊಂಡು ಕಟ್ಕೊರಮ್ಮ ಅಂದ್ರೆ 40 ಫೀಟ್ ಬಿಟ್ಟಿದ್ದೇವಿ, ಕಟ್ಕೊಂಡೆವು. ಇದು ಪೂರನೇ ತೆಗೆದು ಹಾಕ್ತಂದ್ರೆ ಏನ್ ಇಷ್ಟ ಮಾತದ ಇದು? ಎಲ್ಲಾರು ನಾಲಿ ಮೇಲೆ ಮನೆ ಕಟ್ಟ್ಯಾರ.
ಅಂದ್ರೆ ಇದು ಪೂರಾ ನಾಲಿ ಚೆಕ್ ಎಷ್ಟು ಒಟ್ಟು ಪೂರಾ ತೆಗಿತಿ ಅಂತ ಹೇಳ್ತಾರ?
ನಾಲಿ ಮೇಲೆ ನಮ್ದೇ ತೆಗಿತಂತ, ಅದ್ ಕಡೆ ಇಲ್ಲ ಅಂತ.
ಅಲ್ಲಿ ನಿಮ್ಮ ಒಬ್ರದೇ?
ನಮ್ದು ಒಬ್ರದೇ ತೆಗಿತಾರಂತ. ಇದು ಯಾರ ಮಾತದ, ಯಾನದ? ಕಮಿಷನರ್ ಹಿಂಗೆ ಇರ್ತಾನ. ಅವ್ರ ಬಿ ದೊಡ್ಡ ಮನುಷ್ಯರ, ಅವ್ರ ಮನೆ ಮುರಿಬೇಕಂದ್ರ ಹಬ್ಬದಾಗ ಬೇಕಂತ ಮಾಡಿ ನನ್ ಜಿಂದಗಿ ಖರಾಬ್ ಮಾಡಿದ್ರು ಇವತ್ತು. ಅದೆಲ್ಲ ಏಟ್ ಖರಾಬ್ ಮಾಡಕ್ ಹೋದ್ರು ನೋಡಿ. ಇಂಥದ್ದು ಅನ್ಯಾಯ ಅದ ಏನ್ ಇದು? ಹೆಣ್ಮಗಳಿಗೆ ಒಬ್ಬಾಕಿಗೆ ನೋಡ್ ಮಾಡಿ ಮತ್ತೆ ಅದೇ ಅದ, ಅವ್ರ ಪುಣ್ಯಮಟ್ಲಿಂದ ಮಾಡತ್ತಾರ. ಕಮಿಷನರ್ ಸಾಬ್ ತಿಂದ ನೋಡ್ರಿ. 5-6 ದಿನ ಆಯ್ತು ಲೀವ್ ಮೇಲೆ. ನಾನು ಮುನ್ಸಿಪಾಲ್ಟಿಗೆ ಹೋಗಿದೆ, DC ಆಫೀಸ್ಗೆ ಹೋಗಿದೆ, ಎಲ್ಲರೂ ಫೋನ್ ಹಚ್ಚಾರ. ಇಲ್ಲಮ್ಮ ರೋಡಿನ ಮೇಲೆ ಅದ ಅಂತ. ರೋಡಿನ ಮೇಲೆ ಎಲ್ಲದ ಹೇಳಿ, ಎಲ್ಲಿ ರೋಡ್ ಹೊಂಟದ?
ಅಂದ್ರೆ ನಿಮ್ಮಲ್ಲಿ ಪೇಪರ್ಗಳು ಅವ ಅಂದ್ರೆ?
ಪೇಪರ್ ಅವ, ಯಾಕಿಲ್ಲ?
ಟ್ಯಾಕ್ಸ್ ಎಲ್ಲ ಕಟ್ಟಿದ ಎಲ್ಲ?
ಟ್ಯಾಕ್ಸ್ ಕಟ್ಟಿಂದ ಅದ, ಎಲ್ಲ ಅದ.
ನಾವು ನಮ್ಮ ಹೆಸರು ಸುನೀಲ್ ಗುತ್ತೇದಾರ್ ಅಂತ. ನಾವು ಇಲ್ಲೇ ಚಿದ್ರಿ ಊರು, ಇದು ಇಲ್ಲೇ ನಮ್ದೆಲ್ಲ ಈಗ ದಾಖಲಾತಿಗಳು ಅವ, ಎಲ್ಲ ಮುಟೇಷನ್ ಎಲ್ಲ tax paid up to date ಎಲ್ಲ ಮಾಡ್ಲತ್ತೀವ್ರಿ. ಎಲ್ಲ ನಾಲಿ ಜಾಗ ಹಿಡ್ಕೊಂಡು ನಾಲಿ ಜಾಗದ್ದು ಇಂಟೆನ್ಷನ್ ಇಟ್ಕೊಂಡು ಎಲ್ಲ ತೆಗಿಲತ್ತಾರ್ರಿ. ಎಲ್ಲ ಗರೀಬ್ ಮಂದಿ ಎಲ್ಲ ಮಾಡಿ ವ್ಯವಹಾರ ಮಾಡತ್ತಾರ್ರಿ. ಎಲ್ಲ ತೆಗೆದು ಒಂದು ಬಿಲ್ಡಿಂಗ್ ಆಲ್ಮೋಸ್ಟ್ ನಾಲಿ ಮೇಲೆ ಕಟ್ಟ್ಯಾರ್ರಿ. ಅವ್ರಿಗೆ ಏನು ಮಾಡ್ತಾ ಇಲ್ಲ, ನಮಗೆ ಅವರು ಟಾರ್ಗೆಟ್ ಮಾಡಿ ಮಾಡ್ತಾ ಇದ್ದಾರೆ. ಇದು ಯಾರು ಹೊಣೆಗಾರ ಅಂತ ನಿಮ್ಗೆ ಎಲ್ಲ ಸೀದಾ ಸೀದಾ ಕಮಿಷನರ್ ಹೊಣೆಗಾರ ಅಂತ ನಾವು ಇದು ಅರ್ಥ ಮಾಡ್ಕೋಬೇಕು ಸರ್.
ನಿಮಗೆ ಯಾರು ಟಾರ್ಗೆಟ್ ಮಾಡ್ತಾ ಇದ್ದಾರೆ ಸರ್?
ಯಾರು ಟಾರ್ಗೆಟ್ ಮಾಡ್ತಾ ಇದ್ದಾರೆ, ಅದು ಯಾವ ಅಧಿಕಾರಿಯಿಂದ ಅದು ಆಗ್ತಾ ಇದೆ. ಅದು ನಮಗೆ ಇದು ಈ ಲೈನಿಗೆ ಅಷ್ಟೇ ಫರಕ್ ಬೀಳತ್ತೆ. ಅದು ನಾಲಿ ಮೇಲೆ ಮನೆ ಕಟ್ಟಾರೆ.
40-50 पॉइंट कर रहे बोलो, आगे का नहीं कर रहे बोलो, वो आगे का भी करो, क्लियर बोलो।
ಇದೇ ಜಾಗಕ್ಕೆ ಅಷ್ಟೇ ಮಾಡ್ಲತ್ತಾರ ಅವ್ರು. ಮುಂದಿನ ಜಾಗಕ್ಕೆ ನಾಲಿ ಮೇಲೆ ಏನು ಮಾಡಲಾಗ್ಯಾರ.
ಇಲ್ಲ, ನಿಮ್ಗೆ ನೋಟಿಸ್ ಏನಾರ ಕೊಟ್ರ ಸರ್?
ನೋಟಿಸ್
ಯಾವುದೇ ಥರ ಲೀಗಲ್ ನೋಟಿಸ್ ಕೊಡೋದೇ ಈ ಥರ ಒಂದು ಇದು ಮಾಡ್ತಾ ಇದ್ದಾರೆ.
ನೋಟಿಸ್ ಬಂದಿಲ್ಲ. ಇದು ಸೀದಾ ಸೀದಾ ದಬ್ಬಾಳಿಕೆ ಅದ ರೀ.
6 ದಿನ ಆಯ್ತು ಅಲ್ಲಿ
ಬಂದು
पीछे का ही बोलो, पीछे वाले पैसे खिला को सामने आने का
ಇದು ಎಲ್ಲ ರೊಕ್ಕದ ಗೇಮ್ ಅದ ರೀ, ಎಲ್ಲ ರೊಕ್ಕದ ಗೇಮ್ ಅದ, ಏನಿಲ್ಲ. ಇದು ಯಾರು ದೊಡ್ಡೋರಾರ ಅವ್ರು ಮಾಡ್ಲತ್ತವ, ಅವ್ರು ಎಲ್ಲ ಇಲ್ಲಿ ಯಾರು ಕಮ್ಜೋರಾರ ಅವ್ರ ಮೇಲೆ ಎಲ್ಲ ಇದು ದಬ್ಬಾಳಿಕೆ ನಡ್ಸ್ಲತ್ತಾರ್ರಿ. ಆಲ್ಮೋಸ್ಟ್ ಇದು ನಾಲಿ ಮೇಲೆ ಇದ್ದಿದ್ದ ಬಿಲ್ಡಿಂಗ್ ಬಿ ಅವ್ರಿ ಅವ ಅದ್ರ ಮೇಲೆ ಏನಾಗ್ತಾ ಆಕ್ಷನ್ ತಗೋತಾ ಇಲ್ಲ. ಇದು ಪೂರ ಇದು ಒಂದು ಏನಾದಲ್ರಿ,
जाती बोलो साहब।
हाँ, वो भी निकाल दो, चार बोलो।
ತೆಗಿಯೋದಿದ್ರ ಪೂರಾ ತೆಗಿ ಅಂತ ಹೇಳ್ತೀವ್ರಿ ಸರ್ ನಾವು. ನೀವು ಪೂರಾ ನಾಲಿ ಮೇಲೆ ತೆಗೀರಿ, ಇದಕ್ಕೆ ನಾವು ಒಪ್ಪಿಗೆ ಇದೀವಿ ಸರ್. ಇದಕ್ಕೆ ನಾವು ಬಿಲ್ಕುಲ್ ಒಪ್ಪಿಗೆ ಇದೀವಿ. ಪೂರಾ ತೆಗೀರಿ ನೀವು ತೆಗೆದಿದ್ರ. ನಾಲಿ ಮೇಲೆ ಎಷ್ಟು ಬಿಲ್ಡಿಂಗ್ ಅವ ಪೂರಾ ತೆಗೀರಿ.
ಆಯ್ತು.
ಅದಕ್ಕೆ ನಾವು ಒಪ್ಪಿಗೆ ಇದೀವಿ ಸರ್. ನಮ್ದು ಜಾಗ ಹೋದ್ರ ಹೋಲಾಕ್ ಪೂರಾ ತೆಗೀರಿ.
ಇವತ್ತ ಬೀದರ್ ನಗರಸಭೆಯವರು ಚಿದ್ರಿ ರಿಂಗ್ ರಸ್ತೆಯಲ್ಲಿ ಬಂದು ಅನಧಿಕೃತವಾಗಿ ದಬ್ಬಳಿಕೆ ಮಾಡ್ತಾ ಇದ್ದಾರೆ ಅಂತ ಹೇಳಿ ನಮಗೆ ಗೊತ್ತಾಗ್ತಾ ಇದೆ. ಯಾಕಂತಂದರೆ ಈ ರಸ್ತೆಯಲ್ಲಿ ಮನೆ ಕಟ್ಟು ಸುಮಾರು 30 ವರ್ಷ ಆಯಿತು. ಈ ಕಾಂಪ್ಲೆಕ್ಸ್ದವ್ರನ್ನು ಸುಮಾರು 20-25 ವರ್ಷ ಆಯಿತು. ಆದರೆ ಇವತ್ತು ನಗರಸಭೆಯವ್ರು ಹೇಳ್ತಾರೆ ಇದು ಮುನ್ಸಿಪಾಲಿಟಿ ಜಾಗದಾಗ ಅದ ಅಂತ ಹೇಳ್ತಾರೆ. ಆಯಿತು, ಮುನ್ಸಿಪಾಲಿಟಿ ಜಾಗದಾಗ ಇರಲಿ, ಆದರೆ ಇಲ್ಲಿ ಅಥಾರ್ಟಿಂಗ್ ತೋರಿಸ್ಲತ್ತದಕ್ಕೆ ರಿಜಿಸ್ಟ್ರಿ ಆಗಿನ ಪೇಪರ್ ಅದ ಇಲ್ಲಿ. ಈ ಪೇಪರ್ದಾಗ ನಗರಸಭೆ ನಂಬರ್ ಕೊಟ್ಟಾರ. ಈ ನಗರಸಭೆ ನಂಬರ್ ಯಾರು ಕೊಟ್ರಿ? ನೀವು ಕಮಿಷನರ್ ನೀವೇ ಕೊಟ್ಟಿರ್ಬೋದಲ್ಲ, ನಿಮ್ಗೆ ಗೊತ್ತಿಲ್ಲ ಇದು ನಗರಸಭೆ ಮುನ್ಸಿಪಾಲಿಟಿ ಜಾಗ ಬರ್ತದೆ ಅಂತ ಹೇಳಿ ನಂಬರ್ ಯಾಕೆ ಕೊಟ್ರಪ್ಪ ನೀವು? ವೆರಿಫಿಕೇಶನ್ ಮಾಡಬೇಕಾಗಿತ್ತು. ಆಯ್ತು, ಒಂದು. ಎರಡನೇದು, ನೀವು ಬಂದು ಡೆಮೊಲಿಷ್ ಮಾಡತ್ತೀರಿ. ಡೆಮೊಲಿಷ್ ಮಾಡೋದಕ್ಕೆ ಏನಾದರೂ ಕಾರಣ ಕೊಡಬೇಕಲ್ಲ, ನೀವು ನೋಟಿಸ್ ಕೊಡಬೇಕಲ್ಲ, ಲೀಗಲ ಇಲ್ಲೀಗಲ್ ಅಂತ ಗೊತ್ತಾಗಬೇಕಲ್ಲ. ನೀವು ನಮ್ಮ ಜಾಗದಾಗ ಅದ, ನಾವು ನೋಟಿಸ್ ಕೊಡಲ್ಲ, ಇರಲಿ ಪರವಾಗಿಲ್ಲ. ಇವತ್ತೊಂದು ರಸ್ತೆ ಮೇಲೆ ಒಂದು ಚಾಯ್ ಬಂಡಿ ಹಚ್ಚಾರ ಅಂದ್ರೆ ಅವ್ನಿಗೆ ಬಂದು ಸೀದಾ ಏನದಂದ್ರೆ JCB ತೆಗಿಲಕ್ಕೆ ನಿಮ್ದು ಹಕ್ಕಿಲ್ಲ. ಅವ್ರಿಗೆ ಸಮಯ ಕೊಡ್ತೀರಿ, 2 ದಿವಸ ಟೈಮ್ ಕೊಡ್ತೀರಿ. ಆದರೆ ಇವತ್ತು ಕಟ್ಟಿ 30 ವರ್ಷ ಆಗ್ಲತ್ತು, ನೀವು ಒಂದು ನೋಟಿಸ್ ಇಲ್ಲ, ಒಂದು ಸಮಯ ಇಲ್ಲ, ನೀವು ಬಂದು ಡೆಮಾಲಿಷ್ ಮಾಡ್ತೀರ ಅಂದ್ರೆ ಹೆಂಗಾಗ್ತದೆ ಇದು? ಇದು ದಬ್ಬಳಿಕೆ, ನೇರವಾಗಿ ದಬ್ಬಳಿಕೆ ಇದೆ ಇದು ನಗರಸಭೆ. ಯಾಕಂತಂದ್ರೆ ಇಲ್ಲಿ ಆಲ್ರೆಡಿ ರಿಜಿಸ್ಟ್ರಿ ಮಾಡಿ ಪೇಪರ್ ಅದ, CMC number ನೀವು ಕೊಟ್ಟಿರಿ, ಟ್ಯಾಕ್ಸ್ ಪೇಡ್ ಅದ.
ಟ್ಯಾಕ್ಸ್ ಪೇಡ್ ಅದ ಎಲ್ಲ.
ಮತ್ತು ಇದು ಮಾಡೋದಕ್ಕಿಂತ ಮೊದಲು ನೀವು ಬಂದು ಡಾಕ್ಯುಮೆಂಟ್ ವೆರಿಫಿಕೇಶನ್ ನೀವು ಮಾಡಲೇಬೇಕು, ಲೀಗಲ ಇಲ್ಲೀಗಲ ಅಂತೇಳಿ. ಆವಾಗ ಇವ್ರಿಗೆ ನೋಟಿಸ್ ಕೊಟ್ಟು ಈ ಜಾಗ ನಡೆದಪ್ಪ, ಸರ್ಕಾರದಾಗ ನಡೆದ ಅಂತೇಳಿ ಅವ್ರಿಗೆ ಏನಾರ ಒಂದು ಇದು ಕೊಡಬೇಕಲ್ಲ. ಇಲ್ಲಿಲ್ಲ ಮತ್ತೊಂದು ಕಡೆ ನಿಮ್ಗೆ ಜಾಗ ತೋರಿಸಿ ಅಂತ ಹೇಳ್ಬೇಕಲ್ಲ. ಯಾವುದೂ ಉತ್ತರ ಇಲ್ಲ, ಯಾವುದೂ ನೇರ ಇಲ್ಲ. ನಗರಸಭೆ ಕೇಳಿದ್ರೆ ಹಾರಿಕೆ ಉತ್ತರ ಕೊಡ್ತಾ ಇದ್ದಾರೆ, ಒಬ್ಬರ ಮೇಲೆ ಒಬ್ಬರು ಆಗ್ತಾ ಇದ್ದಾರೆ. ಏ ನಮ್ಗೆ ಕಮಿಷನರ್ ಹೇಳ್ಯಾರಿ, ನಮ್ಗೆ ಅವ್ರು ಹೇಳ್ಯಾರಿ, ನಮ್ಮ DC ಹೇಳ್ಯಾರಿ, ನಮಗೆ ಮ್ಯಾಲಿಂದ ಆದೇಶ ಅದ ರೀ. ಇಲ್ಲಪ್ಪ, ಮ್ಯಾಲಿಂದ ಆದೇಶ ಇದ್ರ ಬಡ ಜನರು ಎತ್ತು ಹೋಗ್ಬೇಕು. ಇದಕ್ಕೆ ಏನದ ಅಂತಂದ್ರೆ ಈ ಜಾಗ ನಡೆದ ಅವ್ರಿಗೆ ನೇರವಾಗಿ ನಗರಸಭೆಯವರು ಹಾಗೂ ಸರ್ಕಾರದಿಂದ ಅವ್ರಿಗೆ ಏನಾದರೂ ಒಂದು ಜಾಗ ತೋರಿಸ್ಬೇಕು, ಆಗ ಅದು ಅವ್ರಿಗೆ ಆಗಿನಂಥ ಅನ್ಯಾಯ ಸರಿಪಡಿಸ್ಬೇಕಂತೇಳಿ ನಾ ಈ ಮುಖ ನಾಲಿ ಇದೆ ಅಂತ ಹೇಳ್ತಾ ಇದ್ದಾರೆ. ಆದ್ರೆ ನಾಲಿ ಸುಮಾರು 30-35 ಫೀಟ್ ನಾಲಿ ಇದೆ. ಇದು ಸರ್ಕಾರ ಸರ್ವೆ ಮಾಡಬೇಕು, ಸರ್ವೆ ಮಾಡಬೇಕು. ಒಂದೇನದಂತಂದ್ರೆ 2-3 ಮನೆ ಪ್ಲಾಟಿಗೆ ಅಷ್ಟೇ ಇವರು ಇದು ಮಾಡತ್ತಾರೆ. ಇದು ತಾರತಮ್ಯ ಆಗ್ಲತ್ತದ. ಸರ್ಕಾರದಿಂದ ಮಾಡಬೇಕಾಯ್ತು, ಡೆವಲಪ್ಮೆಂಟ್ ಮಾಡಬೇಕಾಯ್ತು, ಎಲ್ಲ ಜನರ ಸಹಕಾರ ಇರ್ತದೆ. ಅದು ನೇರವಾಗಿ ಏನದಂತಂದ್ರೆ ಎಲ್ಲಿ ತನಕ ಇದು ಬರ್ತದ ಅಲ್ಲಿ ತನಕ ಇದು ಪೂರಾ ಕಂಪ್ಲೀಟ್ ತೆಗಿಬೇಕಂತೇಳಿ ನಾ ಮೀಡಿಯಾ ಮುಖಾಂತರ ಹೇಳ್ತೀನಿ.
ಅಂದ್ರೆ ಏನು ಕ್ಲಿಯರ್ ತೆಗಿತಾ ಇದ್ದಾರೆ ಅಂದ್ರೆ ಏನೋ ಬಿಟ್ಟು
ಅದು ಏನೇ ಹೇಳ್ತಾ ಇಲ್ಲ, ನಗರಸಭೆಯವರು ಬರೀ ಹಾರಿಕೆ ಹೇಳ್ತಾ ಇದ್ದಾರೆ. ಇಲ್ಲಿವರೆಗೆ ಅದ, ಇಲ್ಲಿವರೆಗೆ ಅದ ಅಂತ ಅಷ್ಟೇ ಹೇಳ್ತಾ ಇದ್ದಾರೆ. ಯಾರು ಮೀಡಿಯಾದವ್ರು ಕೇಳಿದ್ರೆ ಉತ್ತರ ಕೊಡ್ತಾ ಇಲ್ಲ, ಜನ ಕೇಳಿದ್ರೆ ಉತ್ತರ ಕೊಡ್ತಾ ಇಲ್ಲ.